ಎಲ್ಲರಿಗೂ ನಮಸ್ಕಾರಗಳು. ಜಗತ್ತಿನಲ್ಲಿ ನಾವು ಕಾಣಬಯಸುವ ಬದಲಾವಣೆ ಮೊದಲು ನಮ್ಮಿಂದಲೇ ಪ್ರಾರಂಭವಾಗಬೇಕು ಎಂಬಂತೆ ಕೋವಿಡ್ನ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಶಿಕ್ಷಕರನ್ನು, ಮಕ್ಕಳನ್ನು, ಶಿಕ್ಷಣದ ವೇದಿಕೆ ಮತ್ತು ಶಿಕ್ಷಣದ ನಿರಂತರತೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ಸುಗಮಕಾರರಿಗೆ ಮತ್ತು ಮಕ್ಕಳಿಗೆ ವಿವಿಧ ಸ್ಪರ್ಧೆಗಳು, ನಲಿಕಲಿಗೆ ಸಂಬಂಧಿಸಿದಂತೆ ಮಾಹಿತಿ ಹಂಚಿಕೆ ಕಾರ್ಯಕ್ರಮಗಳ ಮೂಲಕ ಪ್ರಾರಂಭವಾದಂತಹ ಗುಂಪೆ ನಲಿಕಲಿ ಕ್ರಿಯಾಶೀಲ ತಾರೆಯರು ಶಿವಮೊಗ್ಗ ಗುಂಪು. ಏಪ್ರಿಲ್ 2025ಕ್ಕೆ ತನ್ನ 5 ವರ್ಷಗಳನ್ನು ಪೂರ್ಣಗೊಳಿಸುತ್ತಿರುವಂತಹ ಈ ಗುಂಪು ಅಂದಿನ ಡಯಟ್ನ ಹಿರಿಯ ಉಪನ್ಯಾಸಕರಾದಂತಹ ಶ್ರೀಯುತ ಪಣೀಶ್ ಸರ್ ಹಾಗೂ ನಲಿಕಲಿ ರಾಜ್ಯ ಸಂಪನ್ಮೂಲ ವ್ಯಕ್ತಿಗಳಾಗಿರ್ತಕ್ಕಂತಹ ಶ್ರೀಯುತ RD Ravindra sir ಅವರ ಸಲಹೆ ಸಹಕಾರದೊಂದಿಗೆ ಪ್ರಾರಂಭವಾಯಿತು. ಅಂದಿನ ಡಯಟ್ನ ಉಪನಿರ್ದೇಶಕರು ಅಭಿವೃದ್ಧಿ ಆದಂತಹ ಬಸವರಾಜಪ್ಪ BR sir ಅವರ ಮಾರ್ಗದರ್ಶನದಂತೆ ಮುನ್ನಡೆದ ರಥ ಇಂದು ಶ್ರೀಮತಿ ಬಿಂಬಾ KR ಉಪನಿರ್ದೇಶಕರು ಅಭಿವೃದ್ಧಿ ಹಾಗೂ ಪ್ರಾಂಶುಪಾಲರು ಡಯಟ್ ಶಿವಮೊಗ್ಗ ಇವರ ಸಾರಥ್ಯದಲ್ಲಿ ಸರಾಗವಾಗಿ ಮುಂದೆ ಸಾಗುತ್ತಿದೆ. ಪ್ರತಿಯೊಂದು ಚರ್ಚೆ, ವೆಬಿನಾರ್ಗಳಲ್ಲಿ ಶ್ರೀಮತಿ ರೇಣುಕಾ ಎಸ್ ಹಿರಿಯ ಉಪನ್ಯಾಸಕರು ಹಾಗೂ ಜಿಲ್ಲಾ ನಲಿಕಲಿ ನೋಡಲ್ ಅಧಿಕಾರಿಗಳು ಇವರ ಭಾಗವಹಿಸುವಿಕೆ ಹಾಗೂ ತಂಡದ ಪ್ರತಿ ಪ್ರೋತ್ಸಾಹ ಇನ್ನಷ್ಟು ಕೆಲಸ ಮಾಡಲು ಪ್ರೇರಣೆಯನ್ನು ನೀಡುವಂತಿದೆ. ಕನ್ನಡ ಶಾಲೆ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ತಂಡ ತನ್ನ ಹೊಸ ಯೋಜನೆಯಂತೆ ಸರ್ಕಾರಿ ಶಾಲೆಗಳಿಗೆ ವಿವಿಧ ದಾನಿಗಳಿಂದ ಕಂಪ್ಯೂಟರ್, ಪ್ರಿಂಟರ್ಸ್, ಶಾಲಾ ಬ್ಯಾಗ್ಗಳು, ನೋಟ್ ಪುಸ್ತಕಗಳು, ನಲಿಕಲಿ ಟೇಬಲ್, ಮ್ಯಾಟ್ಗಳು, ಕಲಿಕಾ ಸಾಮಗ್ರಿಗಳು, ಸಮವಸ್ತ್ರ, ಸ್ವೆಟರ್ಗಳು ಹೀಗೆ ಹತ್ತು ಹಲವಾರು ವಸ್ತುಗಳನ್ನು ದೇಣಿಗೆ ಪಡೆಯುವ ಮೂಲಕ ಶಾಲೆಗಳಿಗೆ ತಲುಪಿಸುವಂತಹ ಒಂದು ಪುಟ್ಟ ಪ್ರಯತ್ನವನ್ನು ಸಹ ಮಾಡುತ್ತಿದೆ. ಇದರ ಜೊತೆ ಜೊತೆಯಾಗಿ ಶ್ರೀಯುತ ಜನಾರ್ದನ್ ಸರ್ ಹಾಗೂ ಅವರ ತಂಡ FM radio Shivamogga ತಮ್ಮ ಎಲ್ಲ ಕಾರ್ಯಚಟುವಟಿಕೆಗಳಲ್ಲೂ ಕೂಡ ಕೈ ಜೋಡಿಸುತ್ತಾ ನಲಿಕಲಿ ಬುನಾದಿ ಶಿಕ್ಷಣವನ್ನ ಬಲಗೊಳಿಸಲು ರೇಡಿಯೋ ಕಾರ್ಯಕ್ರಮಗಳ ಮೂಲಕ ನಲಿಕಲಿ ವಿದ್ಯಾಪ್ರವೇಶ, ತರಗತಿ ನಿರ್ವಹಣೆ ಕುರಿತು ಮಾಹಿತಿ ಹಂಚಿಕೆ ಕಾರ್ಯಕ್ರಮಗಳು, ಮೌಲ್ಯಮಾಪನ ದಾಖಲೆಗಳ ನಿರ್ವಹಣೆ ವಿಷಯಕ್ಕೆ ಸಂಬಂಧಿಸಿದಂತೆ ವಿಷಯವನ್ನು ಹಂಚಿಕೊಳ್ಳಲು ಅವಕಾಶವನ್ನ ನೀಡಿದೆ. ಸತತವಾಗಿ 2 ವರ್ಷಗಳಿಂದ FM radio Shivamogga ಮೂಲಕ ನಲಿಕಲಿ ಸಂಬಂಧಿತ ಮಾಹಿತಿಗಳನ್ನ ಹಂಚಿಕೊಳ್ಳೋದಕ್ಕೆ ಸಹಕಾರವನ್ನ ನೀಡ್ತಾ ರಾಜ್ಯದ ಎಲ್ಲ ಶ್ರೋತೃಗಳಿಗೆ ಮಾಹಿತಿಯನ್ನ ತಲುಪಿಸುವಲ್ಲಿ ಸಹಕಾರಿಯಾಗಿದೆ. ಸ್ನೇಹಿತರೆ, ಇಂದು ನಲಿಕಲಿ ಕ್ರಿಯಾಶೀಲ ತಾರೆಯರು ಶಿವಮೊಗ್ಗ ಗುಂಪಿಗೆ 5 ವರ್ಷವಾಯಿತು. ಯಾವುದೇ ಒಂದು ಗುಂಪನ್ನ ಸೃಷ್ಟಿಸುವುದು ಸುಲಭ, ಆದರೆ ಅದನ್ನು ಮುನ್ನಡೆಸುವುದು ಅದರ ಹಿಂದಿನ ಶ್ರಮ ಅಗಾಧವಾಗಿರ್ತಕ್ಕಂಥದ್ದು. ಶಿವಮೊಗ್ಗ ಡಯಟ್ನ ಮಾರ್ಗದರ್ಶನದೊಂದಿಗೆ ನುರಿತ ಸಂಪನ್ಮೂಲ ವ್ಯಕ್ತಿಗಳ ಸಹಯೋಗದಲ್ಲಿ ತಂಡದ ಚಟುವಟಿಕೆಗಳಲ್ಲಿ ಸುಗಮಕಾರರ, ವಿದ್ಯಾರ್ಥಿಗಳ ಭಾಗವಹಿಸುವಿಕೆ, ಪೋಷಕರ ಪ್ರೋತ್ಸಾಹ, ಎಲ್ಲವೂ ಸಹ ನಮ್ಮ ನಲಿಕಲಿ ಕ್ರಿಯಾಶೀಲ ತಾರೆಯರು ತಂಡ ಬೆಳೆದು ಬರಲು ತುಂಬ ಸಹಕಾರಿಯಾಗಿದೆ. ಮುಖ್ಯವಾಗಿ ನಲಿಕಲಿ ಕ್ರಿಯಾಶೀಲ ತಾರೆಯರು ತಂಡದ ಸರ್ವ ಸದಸ್ಯರ ನಿರಂತರ ಪ್ರಾಮಾಣಿಕ ಪ್ರಯತ್ನ, ಸಹಕಾರ ಇಂದು ತಂಡ ಯಶಸ್ವಿಯಾಗಿ ಮುನ್ನಡೆಯಲು ಸಾಧ್ಯವಾಗಿದೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ನಲಿಕಲಿ ಹಾಗೂ ಬುನಾದಿ ಶಿಕ್ಷಣಕ್ಕೆ ಒತ್ತು ನೀಡುತ್ತಾ ಕನ್ನಡ ಶಾಲೆಗಳನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡುತ್ತೇವೆ ಎಂಬ ಭರವಸೆಯನ್ನು ತಂಡದ ಪರವಾಗಿ ನೀಡ್ತಾ ಇದ್ದೇನೆ. ಇಂದು ನಮ್ಮ ಇಲಾಖೆಯ ಅಧಿಕಾರಿಗಳು, ಫಲಾನುಭವಿ ಸುಗಮಕಾರರು, ವಿದ್ಯಾರ್ಥಿಗಳು ಹಾಗೂ ತಂಡದ ಸದಸ್ಯರು ತಮ್ಮ ಮನದಾಳದ ಮಾತು ಕಾರ್ಯಕ್ರಮದ ಮೂಲಕ FM radio ಶಿವಮೊಗ್ಗದಲ್ಲಿ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸ್ತಿದ್ದಾರೆ. ಎಲ್ಲರ ಮಾತುಗಳನ್ನು ಆಲಿಸೋಣ ಸ್ನೇಹಿತರೆ. ನಾನು ಫೌಜಿಯಾ ಸರ್ವತ್, ಸಹ ಶಿಕ್ಷಕಿ, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮಾದಾಪುರ, ಹೊಸನಗರ ತಾಲೂಕು, ಶಿವಮೊಗ್ಗ ಜಿಲ್ಲೆ ಹಾಗೂ ನಲಿಕಲಿ ಕ್ರಿಯಾಶೀಲ ತಾರೆಯರು ತಂಡದ ಸದಸ್ಯೆ. ಧನ್ಯವಾದಗಳು.